ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ರಶ್ಮಿತಾ. ಮೊದಲಿಗೆ ಮುಖ್ಯಾಂಶಗಳು. ಕೇರಳದ ಕಾಸರಗೋಡಿನಲ್ಲಿ ನೈತಿಕ ಪೊಲೀಸ್ಗಿರಿ ಪ್ರಕರಣದಲ್ಲಿ ಮೂವರ ಬಂಧನ. ದಾವಣಗೆರೆ ಗೋಡೆ ಕುಸಿದು 1 ವರ್ಷದ ಮಗು ಸಾವು. ಚಂದ್ರಯಾನ 3ರ ಬಳಿಕ ಇಸ್ರೋದಿಂದ ಮತ್ತೊಂದು ಸಾಧನೆ, ಒಂದೇ ಬಾರಿಗೆ 6 ಉಪಗ್ರಹಗಳ ಉಡಾವಣೆ. ಭಾರೀ ಮಳೆ ಹಿನ್ನೆಲೆಯಲ್ಲಿ ದಕ್ಷಿಣ kannada ಜಿಲ್ಲೆಗಳ ಪದವಿ ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ರಾಯಚೂರು ಗೃಹಲಕ್ಷ್ಮಿ ಯೋಜನೆ ಅರ್ಜಿಗೆ ಜನರಿಂದ ಹಣ ವಸೂಲಿ, 3 ಸೈಬರ್ ಸೆಂಟರ್ಗಳ ವಿರುದ್ಧ ಎಫ್ಐಆರ್ ದಾಖಲು. ಬದಿಯಡ್ಕ 10ನೇ ತರಗತಿ ವಿದ್ಯಾರ್ಥಿನಿ ನೇಣು ಬಿಗಿದು ಆತ್ಮಹತ್ಯೆ. ಕಾಸರಗೋಡು ನಾಪತ್ತೆಯಾದ ಯುವಕ ಬಾವಿಯಲ್ಲಿ ಶವವಾಗಿ ಪತ್ತೆ. ಪುರುಷರ ಕ್ರಿಕೆಟ್ ತಂಡಕ್ಕೆ ಮಹಿಳಾ ಕೋಚ್, ದೇಶದಲ್ಲೇ ಮೊದಲು. ಭಾರೀ ಮಳೆ, ಕಾಸರಗೋಡು ಕುಟುಂಬಗಳ ಸ್ಥಳಾಂತರ. ಮುಡಿಪು ಜಂಕ್ಷನ್ನಲ್ಲಿ ಬಸ್ಸು ಕಾರು ಮುಖಾಮುಖಿ ಡಿಕ್ಕಿ. ಬೆಂಗಳೂರಿನ ಶಂಕಿತ ಉಗ್ರರಿಗೆ ಗನ್ ಸಪ್ಲೈ ಮಾಡುತ್ತಿದ್ದ ಜಾಡು ಪತ್ತೆ ಹಚ್ಚಿದ ಸಿಸಿಬಿ. ಮಂಗಳೂರಿನ ಕದ್ರಿ ಹೋಟೆಲ್ನಲ್ಲಿ ಉಂಡು ಹೋದ ಕೊಂಡು ಹೋದ ಕಳ್ಳ. ಕೇರಳದ ಕಾಸರಗೋಡಿನಲ್ಲಿ ನೈತಿಕ ಪೊಲೀಸ್ಗಿರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಆರೋಪಿಗಳ ಜೊತೆಯಾಗಿ ಪ್ರಯಾಣಿಸುತ್ತಿದ್ದವರಿಗೆ ಕಿರುಕುಳ ನೀಡುತ್ತಿದ್ದರು ಎಂದು ಪೊಲೀಸರು ಸೋಮವಾರ ತಿಳಿಸಿದ್ದಾರೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮಳೆಬೆನ್ನೂರು ಸಮೀಪದ ಕುಂಬಳೂರು ಗ್ರಾಮದಲ್ಲಿ ಮಳೆಯಿಂದಾಗಿ ಗೋಡೆ ಕುಸಿದು ಸೋಮವಾರ ತಡರಾತ್ರಿ 1 ವರ್ಷದ ಹೆಣ್ಣು ಮಗು ಮೃತಪಟ್ಟಿದೆ. ನಿರಂತರ ಮಳೆಯಿಂದಾಗಿ ಮನೆಯ ಗೋಡೆ ಶಿಥಿಲಗೊಂಡಿದ್ದು ಮಗುವಿನ ತಂದೆ ತಾಯಿ ಅಪಾಯದಿಂದ ಪಾರಾಗಿದ್ದಾರೆ. ಚಂದ್ರಯಾನ 3 ಉಡಾವಣೆ ಬಳಿಕ ಬಾಹ್ಯಾಕಾಶದಲ್ಲಿ ಮತ್ತೊಂದು ಮಹತ್ವದ ಸಾಧನೆ ಮಾಡಲು ಇಸ್ರೋ ಸಿದ್ಧತೆ ನಡೆಸಿದೆ. ಇಸ್ರೋ ಜುಲೈ 30ರಂದು ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ನನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿದೆ. ಈ ಕಾರ್ಯಾಚರಣೆಗೆ ಇಸ್ರೋ ಸಿದ್ಧತೆಗಳನ್ನು ಪೂರ್ಣಗೊಳಿಸಿದೆ. ಇದರೊಂದಿಗೆ 6 ಉಪಗ್ರಹಗಳನ್ನು ಉಡಾವಣೆ ಮಾಡಲಾಗುವುದು ಎಂದು ಇಸ್ರೋ ತಿಳಿಸಿದೆ.
ಮಳೆ ಹಿನ್ನೆಲೆಯಲ್ಲಿ ದಕ್ಷಿಣ kannada ಸೇರಿದಂತೆ ಆಸುಪಾಸಿನ ಜಿಲ್ಲೆಗಳಲ್ಲಿ ಇಂದು ರಜೆ ನೀಡಲಾಗಿದೆ. ಆದ್ದರಿಂದ ಈ ದಿನದ ಪದವಿ ಪರೀಕ್ಷೆಗಳನ್ನು ಮುಂದೂಡುವಂತೆ ತಿಳಿಸಲಾಗಿದೆ. ಉಳಿದಂತೆ ವೇಳಾಪಟ್ಟಿಯಂತೆ ಪರೀಕ್ಷೆಗಳು ನಡೆಯಲಿವೆ. ಮುಂದೂಡಿರುವ ಪರೀಕ್ಷೆಗಳ ದಿನಾಂಕವನ್ನು ಮುಂದೆ ಮರುನಿಗದಿ ಮಾಡಿ ಸಂಯೋಜಿತ ಕಾಲೇಜುಗಳಿಗೆ ಶೀಘ್ರದಲ್ಲಿ ತಿಳಿಸಲಾಗುವುದು ಎಂದು ಆದೇಶದಲ್ಲಿ ಹೇಳಲಾಗಿದೆ. ರಾಯಚೂರು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆಯ 5 ಗ್ಯಾರಂಟಿಗಳಲ್ಲಿ ಪ್ರಮುಖವಾದ ಗೃಹಲಕ್ಷ್ಮಿ ಯೋಜನೆ ಜಾರಿಯಾಗಿದೆ. ಮನೆ ಯಜಮಾನಿಗೆ ಮಾಸಿಕ 2000 ನೀಡುವ ಈ ಗೃಹಲಕ್ಷ್ಮಿ ಯೋಜನೆಗೆ ಆನ್ಲೈನ್ ಮೂಲಕ ಈಗಾಗಲೇ ನೋಂದಾವಣೆ ಪ್ರಕ್ರಿಯೆ ಶುರುವಾಗಿದ್ದು, ಅರ್ಜಿ ಸಲ್ಲಿಕೆಗೆ ಯಾವುದೇ ಹಣ ಪಡೆಯುವಂತಿಲ್ಲ ಎಂದು ಸರ್ಕಾರವೇ ಹೇಳಿದೆ. ಆದರೂ ಖಾಸಗಿ ಸೈಬರ್ ಸೆಂಟರ್ಗಳು ಸಾರ್ವಜನಿಕರಿಂದ ಹಣ ವಸೂಲಿ ಮಾಡುತ್ತಿರುವ ಹಿನ್ನೆಲೆಯಲ್ಲಿ 3 ಸೈಬರ್ ಕೇಂದ್ರಗಳ ವಿರುದ್ಧ ದೂರು ದಾಖಲಾಗಿದೆ. ಬದಿಯಡ್ಕ 10ನೇ ತರಗತಿ ವಿದ್ಯಾರ್ಥಿನಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾದ ಘಟನೆ ನಡೆದಿದೆ. ಕನ್ಯಪಾಡಿ ರಾಮಕೃಷ್ಣ ಸುಜಾತ ದಂಪತಿಯ ಪುತ್ರಿ ರಸ್ಮಿತಾ ಆತ್ಮಹತ್ಯೆಗೆ ಶರಣಾದ ವಿದ್ಯಾರ್ಥಿನಿ. ಭಾನುವಾರ ಬೆಳಿಗ್ಗೆ ಎಂದಿನಂತೆ ಬಾಲಕಿ ಮನೆಯಿಂದ ಹೊರಗೆ ಹೋಗಿದ್ದು ಬಳಿಕ ನಾಪತ್ತೆಯಾಗಿದೆ ಎನ್ನಲಾಗಿದೆ. ನಂತರ ಹುಡುಕಾಟ ನಡೆಸಿದಾಗ ಮನೆಯ ಸಮೀಪ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ನಾಪತ್ತೆಯಾಗಿದ್ದ ಯುವಕ ಬಾವಿಯಲ್ಲಿ ಶವವಾಗಿ ಪತ್ತೆಯಾದ ಘಟನೆ ಕಾಸರಗೋಡಿನಲ್ಲಿ ನಡೆದಿದೆ. ಆದೂರು ನಿವಾಸಿ BA Kasim ಮೃತ ದುರ್ದೈವಿ. ಕಾಸರಗೋಡಿನಲ್ಲಿ ಭಾರೀ ಮಳೆಯಿಂದಾಗಿ ಹಲವು ಕುಟುಂಬಗಳು ಪರದಾಡುವ ಸ್ಥಿತಿ ನಿರ್ಮಾಣಗೊಂಡಿದೆ. ಕಾಸರಗೋಡು ತಾಲೂಕಿನ ಬದಿಯಡ್ಕ, ಮುನ್ನಾಡು, ಕುತ್ತಿಕೋಲ್ ಮತ್ತು ಕರಿವೇದಕಂ ಗ್ರಾಮದಲ್ಲಿ ಭಾರೀ ಬಿರುಸಿನ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಈ ಪ್ರದೇಶದ ಜನರನ್ನು ಸ್ಥಳಾಂತರಿಸಲಾಗಿದೆ. ಉಳ್ಳಾಲ ಬಸ್ ಹಾಗೂ ಕಾರು ನಡುವೆ ಭೀಕರ ಅಪಘಾತ ಸಂಭವಿಸಿರುವ ಘಟನೆ ಮುಡಿಪು ಜಂಕ್ಷನ್ನಲ್ಲಿ ನಿನ್ನೆ ರಾತ್ರಿ ಸಂಭವಿಸಿದೆ. ಮಂಗಳೂರಿನಿಂದ ಬಿಸಿ ರೋಡ್ನತ್ತ ತೆರಳುತ್ತಿದ್ದ NS travels bus Mudipu ಜಂಕ್ಷನ್ನಲ್ಲಿ ತಿರುಗುವ ಸಂದರ್ಭ ಭಾರತಿ ಶಾಲೆ ಕಡೆಯಿಂದ ಬರುತ್ತಿದ್ದ ಝೆನ್ ಕಾರಿಗೆ ಮುಖಾಮುಖಿ ಡಿಕ್ಕಿ ಹೊಡೆದಿದೆ. ಬಸ್ ಮುಂಭಾಗಕ್ಕೆ ಕಾರು ಒಳನುಗ್ಗಿದ್ದು ಕಾರು ಚಾಲಕ ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾರೆ.
ಬೆಂಗಳೂರು ನಗರದಲ್ಲಿ ಶಂಕಿತ ಉಗ್ರರ ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಸಿಬಿ ಅಧಿಕಾರಿಗಳು ಶಂಕಿತರಿಗೆ ಗನ್ ಸಪ್ಲೈ ಮಾಡಿದಾತನ ಜಾಡನ್ನು ಪತ್ತೆ ಮಾಡಿದ್ದಾರೆ. ಜೂನ್ನಲ್ಲಿ ತುಮಕೂರು ರಸ್ತೆಯ ಟೇಬಿಗೂರಿನಲ್ಲಿ ಗನ್ ಇದ್ದ ಬ್ಯಾಗನ್ನು ಶಂಕಿತ ಉಗ್ರ ರಬ್ಬಾನಿ ಪಡೆದಿದ್ದ. ಜೈಲಲ್ಲಿ ಪರಿಚಯವಾಗಿದ್ದ ಪಾಕ್ಸ್ ಕೇಸ್ನ ಆರೋಪಿ ಜುನೈದ್ ಬ್ಯಾಗ್ ತಂದಿರುವುದಾಗಿ ತಿಳಿಸಿದ್ದಾನೆ. ಮಂಗಳೂರಿನ ಹೋಟೆಲೊಂದರಲ್ಲಿ ಮೊಬೈಲ್ ಕಳ್ಳತನ ನಡೆದಿರುವ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಗರದ ಕದ್ರಿ ಪೆಟ್ರೋಲ್ ಪಂಪ್ನ ಎದುರುಗಡೆ ಇರುವ ಶ್ರೀ ಕಟೀಲ್ ಹೋಟೆಲ್ನಲ್ಲಿ ಅಪರಿಚಿತ ವ್ಯಕ್ತಿಯೋರ್ವ ಈ ಕಳವು ಕೃತ್ಯ ನಡೆಸಿದ್ದಾನೆ. ಈ ಘಟನೆಯ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ಬಗ್ಗೆ ಹೋಟೆಲ್ನ ಮಾಲೀಕರಾದ ಮಹೇಶ್ ಎಸ್ ಅವರು ಕದ್ರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. Government Vocational Higher Secondary School Kunjathur ಮಂಜೇಶ್ವರದ ಹೊಸ ಕಟ್ಟಡವನ್ನು ಇಂದು ಗೌರವಾನ್ವಿತ ಮಂತ್ರಿಗಳಾದ ಶ್ರೀಯುತ VN Vasavan ಇವರು ಉದ್ಘಾಟಿಸಿದರು. MLA Ashraf ಸಹ ಇವರ ಜೊತೆಯಾದರು. ಕಾರ್ಯಕ್ರಮವನ್ನು GVHS Kunjathur ಶಾಲೆಯ ಪ್ರಾಂಶುಪಾಲಕರಾದಂತಹ ಶ್ರೀಯುತ ಶಿಶುಪಾಲಂಕೆ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಶಮೀರಾ, ಲವೀನಾ ಮೊಂತೇರೋ, ಸಫಾ ಫಾರೂಕ್, ಶ್ರೀಮತಿ ಬೇಬಿ ಬಾಲಕೃಷ್ಣನ್, ಶ್ರೀಮತಿ ಅಮಿತಾ, ಸಮೀಮಾ ಟೀಚರ್, ಕಮಲಾಕ್ಷಿ, ಶ್ರೀಮತಿ ಸರಿತಾ ಮುಂತಾದ ಅನ್ಯರು ಉಪಸ್ಥಿತರಿದ್ದರು. ಕನ್ಯಾನದ ಬನಾರಿ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ 9ನೇ ವರ್ಷದ ಕೆಸರಡು ಒಂಜಿ ದಿನ ಕ್ರೀಡಾಕೂಟ 23ನೇ ರವಿವಾರ ಜರುಗಿತು.
ಕನ್ಯಾನ ಬನಾರಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ 9ನೇ ವರ್ಷದ ಕೆಸರಡು ಒಂಜಿ ದಿನ ಕ್ರೀಡಾಕೂಟ ದಿನಾಂಕ 23/7/2023ನೇ ರವಿವಾರ ಬನಾರಿ ಶ್ರೀ ಗೋಪಾಲಕೃಷ್ಣ ಯುವ ಸೇವಾ ಸಮಿತಿ ರಿಜಿಸ್ಟರ್ಡ್ ಮತ್ತು ಕೆಸರುಗದ್ದೆ ಕ್ರೀಡಾಕೂಟ ಸಮಿತಿಯ ಜಂಟಿ ಆಶ್ರಯದಲ್ಲಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಗುರು ಶಿವಕ್ಷೇತ್ರದ ಪೂಜ್ಯ ದಾಮೋದರ ಸ್ವಾಮೀಜಿ ಗದ್ದೆಗೆ ಹಾಲು ಎರೆಯುವುದರ ಮೂಲಕ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಬನಾರಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಅಧ್ಯಕ್ಷರಾದ ಲಿಂಗಪ್ಪಗೌಡ ಪನಿಯಡ್ಕ ಭಾಗವಹಿಸಿದರು. ಯುವ ಸೇವಾ ಸಮಿತಿ ಮತ್ತು ಕ್ರೀಡಾಕೂಟ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ನೀಡಲಾಗುವುದು.
ಟೀಮ್ ಮಂಜುಶ್ರೀ ತುಳುನಾಡ್ ಸಂಸ್ಥೆ ಮಂಜೇಶ್ವರದ 57ನೇ ಸೇವಾ ಕಾರ್ಯಕ್ರಮ ಜರುಗಿದ್ದು, ಲಾಲ್ಬಾಗ್ ಬೋಲಂಗ ನಿವಾಸಿ ಶ್ರೀಮತಿ ಕಲ್ಯಾಣಿ ಕೃಷ್ಣ ದಂಪತಿಗಳ ಕುಟುಂಬಕ್ಕೆ ದೈನಂದಿನ ದಿನಸಿ ಸಾಮಗ್ರಿಗಳನ್ನು ನೀಡಿ ಸಹಾಯ ಹಸ್ತವನ್ನು ಇತ್ತರು.
ಮಂಜೇಶ್ವರ ಟೀಮ್ ಮಂಜುಶ್ರೀ ತುಳುನಾಡ್ ರಿಜಿಸ್ಟರ್ಡ್ ಸಂಸ್ಥೆಯ ಬಡವು ಯೋಜನೆಯ 57ನೇ ಸೇವಾ ಕಾರ್ಯವು ಉಪ್ಪಳ ಸಮೀಪದ ಪೈವಳಿಕೆ ಲಾಲ್ಬಾಗ್ ಬೋಳಂಗಳ ನಿವಾಸಿ ಶ್ರೀಮತಿ ಕಲ್ಯಾಣಿ ಕೃಷ್ಣ ದಂಪತಿಗಳ ಕುಟುಂಬಕ್ಕೆ ದೈನಂದಿನ ದಿನಸಿ ಸಾಮಗ್ರಿಗಳನ್ನು ಹಸ್ತಾಂತರಿಸುವ ಮೂಲಕ ಜರುಗಿತು. ಇವರ ಮನೆಯು ಶೋಚನೀಯ ಅವಸ್ಥೆಯಲ್ಲಿದ್ದು, ಆರ್ಥಿಕವಾಗಿ ನೊಂದ ಕುಟುಂಬಕ್ಕೆ ಸೇವೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಾಯಂಜಿನಿ ಯುವ ಬಳಗ ಸಂಸ್ಥಾಪಕರಾದ ರಂಜಿತ್ ಕುಮಾರ್, ಅಧ್ಯಕ್ಷರಾದ ಅಜಯ್ ರಾಜ್ ಉಪ್ಪಳ, ಸದಸ್ಯರಾದ ನವೀನ್ ಗುರಿಕಾರ, ನವೀನ್, ಟೀಮ್ ಮಂಜುಶ್ರೀ ತುಳುನಾಡ್ ರಿಜಿಸ್ಟರ್ಡ್ ಸಂಸ್ಥೆಯ ಗೌರವಾಧ್ಯಕ್ಷರು ಆಗಿರ್ತಕ್ಕಂತಹ ಸದಾಶಿವ ಹೊಸಬೆಟ್ಟು, ಸಂಸ್ಥಾಪಕರು ರಾಜ್ಯ ಘಟಕ ಸಲಹೆಗಾರರು ಬಾಲಚಂದ್ರ ಶೆಟ್ಟಿ ಸೋಮೇಶ್ವರ, ಸ್ಥಾಪಕ ಅಧ್ಯಕ್ಷರು ಮನೋಜ್ ಕುಲಾಲ್ ಕೊಡಕ್ಕಲ್, ಸಂಸ್ಥಾಪಕರು ರಾಜ್ಯ ಅಧ್ಯಕ್ಷರು ವಂಶಿ ಪಂಡಿತ್ ಕಣ್ಣೂರು, ಸಂಸ್ಥಾಪಕರು ರಾಜ್ಯ ಸಮಿತಿ ಪ್ರಚಾರಾಧ್ಯಕ್ಷರು ಸಚಿನ್ ಜಿ ಮಣೇಲ್ ಬೈಲ್, ರಾಜ್ಯ ಸಮಿತಿ ಸದಸ್ಯರಾದ ಶರಣ್ ಜಿ ಮಣೇಲ್ ಬೈಲ್, ರಮೇಶ್ ಕುಲಾಲ್ ನಾರಾಯಣ ಮಂಗಲ, ಮಹಿಳಾ ಘಟಕದ ಸದಸ್ಯರಾದ ಅಮಿತಾ ಶೆಟ್ಟಿ, ಬಬಿತಾ ಶೆಟ್ಟಿ, ಪೂರ್ಣಿಮಾ ರಾವ್ ಮುಂತಾದವರು ಉಪಸ್ಥಿತರಿದ್ದರು.
അല്ലെങ്കിൽ ಒಂದು ಈ ಪೊರ ഇങ്ങനെ ಪರಿಸ್ಥಿತಿ അല്ലെങ്കിൽ ಎಡಿ ಬೀನಿട്ടുണ്ട് ಬೀನಲ್ಕತ್ತ ಪರಿಸ್ಥಿತಿയിലുണ്ടായി. അപ്പോൾ സുനീലെല്ലാം ഞാൻ അവൻ്റെ അപ്പന് ചാവനേറ്റി ഇല്ല വന്നേനെ. അപ്പോൾ അവൻ കേട്ട ഇത് എന്ത് മകനെ ഇങ്ങനെ. അപ്പോൾ ഞാൻ ഇങ്ങനെ ഇങ്ങനെ അവർക്ക് എന്ത് ഇതില്ല. അപ്പോൾ ഇതിനാരെങ്കിലും ഇതാക്കി. അപ്പോൾ അവൻ ചെല്ലിയ മകനെ ഞാൻ ഒരു സ്കീമുണ്ട് ഇങ്ങനെ. അപ്പോൾ അവരിലെല്ലാം ചെല്ലിട്ട് ഞാൻ ഈ പറഞ്ഞ ശരിയാക്കാൻ വേണ്ടി ഇതാക്കി. അപ്പോൾ ആയി. അങ്ങനെ ആയിട്ട് നമുക്ക് ഒരു 2 തിങ്ങ ഒരു തിങ്ങത്തുള്ളി അവർ വന്ന് വേഗം പോയി. കയ്യിൽ പിന്നെ എല്ലാ ടീമും ഒക്കത്തെ കൂടിയിട്ട് ಬೇക്ക് തീയ സംഘത്തിൻ്റെ അതും വന്നു. അങ്ങനെ എല്ലാവരും കൂടിയിട്ട് ഇപ്പോൾ ഇതിനെ റിപ്പയറാക്കി. റിപ്പയറാക്കിയിട്ട് അപ്പോൾ ഇപ്പോൾ എല്ലാ തിങ്ങ തിങ്ങ അവരവർ ഞങ്ങൾ തരുന്നു ഞങ്ങൾ തരുന്ന ഏറ്റി എല്ലാം കൊടന്നിട്ട് തന്നുകൊണ്ടുണ്ട്. എല്ലാം ഇതാക്കിയിട്ട് അപ്പോൾ ഇതിനെ കൂടിയാക്കിയിട്ട് ഇപ്പോൾ ഇത്രയിൽ ആയി.
ಟೀಮ್ ಮಂಜುಶ್ರೀ ತುಳುನಾಡು ಸಂಸ್ಥೆದ ಒಂದು 57ನೇ ಸೇವೆ ನಮ್ಮ ಲಾಲ್ಬಾಗ್ ಪೈವಳಿಕೆ ಮಂಜೇಶ್ವರದಂಚಿಗೆ ಕಲ್ಯಾಣಿ ಕೃಷ್ಣ ಪನ್ಪುನ ದಂಪತಿಗೆ ಕೊರೊಂದುಲ್ಲ.
ಸಾಧಾರಣ ಒಂಜಿ ಮಸ್ತ್ ಸಮಯದಿಂಚ ಒಂಜಿ ಇಲ್ಲು ಬಾರಿ ಸಮಸ್ಯೆ ಬೂರ್ದಿತ್ತನು. ಪಂಡ ಇಲ್ಲಗ್ ಮಾಡ್ದ ಸಮಸ್ಯೆ ಅದು ಬೊಕ್ಕ ಗೋಡೆ ಪೂರ ಬಾರಿ ಒಂಜಿ ಕಷ್ಟಡ್ ಇತ್ತನು. ಅಂಚ ಉಪ್ಪುನಗ ಒಂದು ಎಂಚ ತೆರಿನ ಸುನಿಲ್ ಬಾಯಿ ಕಟ್ಟೆ ಅರ್ನ ಮುಖಾಂತರ ಎಂಕ್ಲೆಗ್ ತೆರಿನ. ಪಂಡ ಆ ಒಂಜಿ ಸಾಯಂಜನ ಎಂಕುಲು ಒಂಜಿ ಎಲ್ಯ ಮಟ್ಟದ ಒಂದು ಮೆಂಬರ್ ಆದುಲ್ಲ. ಅಂಚ ಅದು ಈ ವಿಷಯ ತೆರಿನಾಗ ಇಂಚಿಂಚ ಒಂಜಿ ಬತ್ತದ ತೂಲೆ ಪಂಡೇರು, ಇಲ್ಲದ ಒಂಜಿ ಪರಿಸ್ಥಿತಿ ತೂಲೆ ಅಂದ್. ಅಂಚ ತೂನಾಗ ಮಸ್ತ್ ಬಂಗೋಡುಲ್ಲೆರ್. ಅವನ ಮೂಜಿ ಜನಕ್ ಮಾನಸಿಕವಾದ ಒಂಜಿ ಅಸ್ವಸ್ಥೆ ಆದುಲ್ಲೆರ್. ಬೊಕ್ಕ ಅರೆಗ್ಲ ಅಂಚೆನೆ ಇಲ್ಲದ ಯಜಮಾನ ಅರೆಗ್ಲ ಒಂಜಿ ಬೆನಿಯರ ಒಂದಿನ ಪರಿಸ್ಥಿತಿ. ಅಂಚೆನೆ ನಮ್ಮ ಇತ್ತೆ ಆರು ಕಲ್ಯಾಣಿ ಆರು ಅಮ್ಮನ ಮಾತ ಪೂರ ತೂವೊನೊಡು ಪರಿಸ್ಥಿತಿ ಅಂಚ ಬೈದನು. ಅಂಚ ಉಪ್ಪುನಾಗ ಸಾಯಂಜನದಕಲ್ಲ ಬೊಕ್ಕ ರಾಜ ಬೆಲ್ಚಾಡ ಟ್ರಸ್ಟ್ ಅಕಲ್ ಒಟ್ಟಿಗೆ ಸೇರ್ದು ಮಲ್ಲ ಮಟ್ಟಡ್ ಒಂಜಿ 3ರ್ದ 4 ಲಕ್ಷ ಅಪ್ನಾತ್ ಖರ್ಚು ಮಂತದ್ದು ಒಂಜಿ ಇಲ್ಲದ ವ್ಯವಸ್ಥೆ ಮಂತ ಕೊರಿಯರ್. ಕಿಯಾ ಸಂಘ ಪೂರ ಒಟ್ಟಿಗೆ ಸೇರಿಗಡು ಒಂಜಿ ಮಂತ್ ಕೊರಿಯರ್. ಅಂಚೆನೆ ನಮ್ಮ ಟೀಮ್ ಮಂಜುಶ್ರೀಲ ದಾದಂದಲ ಒಂಜಿ ಕೊರೊಡು ಪನ್ಪಿನ, ನಮ್ಮ ಏಪಲ ದೈನಂದಿನ ಸಾಮಗ್ರಿ ಕೊರ್ಪಿನ, ಅಂಚೆನೆ ಕೊರೊಡು ಪನ್ಪಿನ ಒಂಜಿ ಉದ್ದೇಶ ಎಲ್ಲ ಇತ್ತನೆ. ಸೊ ಅಪಗ ಮಲ್ಪುನಾಗ ಪಂಡೇರಿಂದು ಇಲ್ಲದ ರಿಪೇರಿ ಪೂರ ಆವೊಂದುಂಡು, ಆ ವಾಯ್ ಬೊಕ್ಕ ನಮ್ಮ ಕೊರ್ಕ ಬಂದು. ಅಂಚ ಇಲ್ಲಕ್ಕೆಲ್ಲ ಪೋಯ್ ತಿಂಗೊಲು ಆಂಡ್ ಸಾಯಂಜನದ ನೆಟ್ಟೆ ಇಲ್ಲಕ್ಕೆಲ್ಲ ಪೂರ ಮಂತದ್ದು ಒಂಜಿ ಬಾರಿ ಶೋಕುಡು ಇಲ್ಲಡ್ ಕುಲ್ದೇರಿತ್ತೆ, ಒಂಚೂರು ನೆಮ್ಮದಿದ ಜೀವನ ಉಂಡು. ಅಂಚೆನೆ ಒಂಜಿ ಟೀಮ್ ಮಂಜುಶ್ರೀದ ಲೆಕ್ಕಡ್ಲ ದೈನಂದಿನ ಸಾಮಗ್ರಿನ ಇನಿ ಎಂಕುಲು ಎತ್ತಾಯ. ಅಂಚ ಅದು ಇನಿ ಸಾಧಾರಣ ಪೂರ ಟೀಮ್ ಮಂಜುಶ್ರೀ ತುಳುನಾಡು ಸಂಸ್ಥೆದ ಬೊಕ್ಕ ಅಂಚೆನೆ ಸಾಯಂಜನದಕುಲು ಬೊಕ್ಕ ರಾಜ ಬೆಲ್ಚಾಡ ಟ್ರಸ್ಟ್ ದಕುಲು ಪೂರ ಇತ್ತದ್ ಅಕ್ಲ ಒಟ್ಟಿ ಸೇರಿಗಡೆ ಎಂಕುಲು ಕೊರೊಂದುಲ್ಲ. ನೆಕ್ ಸಹಕಾರ ಮಂತಿನ ಅಂಚಿನ ಪೂರೆಗ್ಲ ಧನ್ಯವಾದ ಪನೊಂದುಲ್ಲ.
ಭಾರತದ ತಂಡ ಮಾಜಿ ಕ್ರಿಕೆಟ್ ಆಟಗಾರ್ತಿ ರಾಜ್ಯದ ವಿಆರ್ ವನಿತಾ ಅವರು ಶಿವಮೊಗ್ಗ ಲಯನ್ಸ್ ಪುರುಷರ ಕ್ರಿಕೆಟ್ ತಂಡಕ್ಕೆ ಮುಖ್ಯ ಕೋಚ್ ಆಗಿದ್ದಾರೆ. ಕೆಎಸ್ಸಿಎ ಆಯೋಜಿಸುವ ಮಹಾರಾಜ ಟ್ರೋಫಿ ಟಿ20 ಟೂರ್ನಿಯಲ್ಲಿ ಶಿವಮೊಗ್ಗ ತಂಡದ ಪರ ಕೆಲಸ ಮಾಡಲಿದ್ದಾರೆ. ಇದಿಷ್ಟು ಈ ದಿನದ ಸಮಾಚಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.